ಅಪ್ಪ ನಕ್ಕರೆ ಅಧಿಕಾರ ಅಮ್ಮ ನಕ್ಕರೆ ಮಮಕಾರ ಹೌದು ಅಪ್ಪ ನಕ್ಕರೆ ಅಧಿಕಾರ ಅಮ್ಮ ನಕ್ಕರೆ ಮಮಕಾರ ಹೌದು ಹೌದು ಹೆಂಡತಿ ನಕ್ಕರೆ ಚಮತ್ಕಾರ ಗುರು ನಕ್ಕರೆ ಜ್ಞಾನೋತ್ಕಾರ ಹೌದು ನೀವೆಲ್ಲರೂ ನಕ್ಕರೆ ಸಂತೋಷಕರ ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ನಮಸ್ಕಾರ ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತ ಹೌದು ಹೌದು ಮಾತಾ ಮಾತು ಒಂದು ಹೆಂಗ ಬರ್ತದ ತಮ್ಮ ಹೆಂಗ ಬರ್ತದ ಮಾತ ಮಾತಿನಿಂದ ಮತ್ತಾಗಿರಬಾರ ಮಾತಿನಿಂದ ಘಾತಾಗಿರಬಾರದು ಹೊರತಾಗಿ ವಿಷಯ ವಿಷಯಾಂತರ ಆಗಿರಬಾರದು ಹಂಗ ಮಾತು ಹೇಳಬೇಕಾಗಿದೆ ಗತ್ತಿನಂತಿರಬೇಕು ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು ಹೇಳುವ ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು ಹೌದು ಹೌದು ಹೇಳ್ರ ಮಾತಿನಿಂದ ಮತನ್ ಮಾತಿನಿಂದ ಗಾತ್ ಆಗಿರಬಾರ್ದು ಹೊರತಾಗಿ ವಿಷಯ ವಿಷಯಾಂತರ ಆಗಿರಬಾರ್ದು ಮಾತು ಹೇಳಬೇಕಾಗಿದೆ ಹೌದು ಹೌದು ಇರ್ಲಿ ತಾಯಿ ಮತ್ತು ಮಗನ ವಿಷಯ ಎಲ್ಲಿಗೆ ಬಂದ್ರಿ ಇಪ್ಪ ಯಾರ್ಯಾರು ಎಷ್ಟೆಷ್ಟು ಮಟ್ಟಿಗೆ ಮಾತಾಡಿದ್ರು ಯಾರ ಎಲ್ಲಿ ಪಾಯಿಂಟ್ ಹಿಡಿದು ಮಾತಾಡ್ರು ಅಂತಕ್ಕಂಥದ ಎಲ್ಲ ದಯದಾರು ಕುಂತ ವಿಚಾರ ಮಾಡ್ಲಿಕ್ಕೆ ಹತ್ತಾರ ಹೌದು ತಾಯಿ ಪಾಲ್ ಅನ್ನ ಹಿಡ್ಕೊಳ ಅಣ್ಣ ಹೇಳಿದೋ ತಾಯಿ ಪಾಲ ಮಗನ ಪಾಲ ನನಗೆ ಬಂದದ ಬಂದದ ನಾ ಪೂರ್ವದಲ್ಲಿ ಒಂದೇ ಒಂದು ಮಾತು ಹೇಳಿನಿ ನಿಮಗೆಲ್ಲರಿಗೂ ಗೊತ್ತಿರತಕ್ಕಂತ ಮಾತ ಏನು ಮಾತ ತಾಯಿಯ ಮೊದಲ ಗುರು ಮನೆ ಮೊದಲ ಪಾಠ ಸಲತೆ ಅನ್ನ ಹೇಳ್ದ ಹೌದು ನಾನು ಏನು ಹೇಳಿದೆ ಏನು ಹೇಳಿದ್ರೆ ಅವ ಆಕೆ ಹೆಣ್ಣು ಮಗಳು ಮತ್ತೊಬ್ಬವನ್ನ ಗಾಹಾಣತ್ಯಾಗಿ ಮಗುವಿಗೆ ಜನ್ಮ ನೀಡಿರ ಮಾತ್ರ ಆಕೆಗೆ ತಾಯಿ ಪಟ್ಟ ಬರ್ತೈತಿ ಅನ್ನೋದು ಮೊದಲ ತಲೆಯಾಗ ನೆನಪಿರಬೇಕು ನೆನಪು ಪೆರ್ಬೇಕು ಮಾತು ಅನ್ನಗ ಹೌದು ಮಗ ಇದ್ರೆ ತಾಯಿ ಪಟ್ಟಿಗೆ ಮಕ್ಕಳಿದ್ರೆ ತಾಯಿ ಪಟ್ಟ ಬರ್ತದ ಮಕ್ಕಳೇ ಇರ್ಲಿಲ್ಲ ಅಂದ್ರೆ ತಾಯಿ ಪಟ್ಟ ನಿಮ್ಮ ತಾಯಿಗೆ ಬರಂಗಿಲ್ಲ ಹೆಣ್ಮಗಳಿಗೆ ಹೇಳಿದ ಮಾತ ಅದಕ್ಕೆ ಅನ್ನ ಮಾತಾಡಿದಾಗ ಮನೆ ಮೊದಲ ಪಾಠ ಶಾಲೆ ಮೊದಲ ಗುರು ಅತ್ತ ಆ ಮನೆ ಮೊದಲ ಪಾಠ ಶಾಲೆ ತಾಯಿ ಮೊದಲ ಗುರು ಆಗ್ಬೇಕಾರ ಮಗುವಿಗೆ ಜನ್ಮ ನೀಡಿದಾಗ ಮಾತ್ರ ಗುರು ಆಗ್ತಾಳಕೆ ಮೊದಲ ತಲೆಯಾಗಿಟ್ಟುಕೋ ಅಂದಾಗ ತಾಯಿ ನಾ ಏನ್ ಹೇಳಕತ್ತೀನಿ ಮೊದಲು ತಾಯಿ ಅಲ್ಲ ಮೊದಲ ಮಕ್ಕಳು ಬೇಕು ಮಕ್ಕಳಿದ್ದಾಗ ನಾಕಿ ತಾಯಿ ಪದವಿ ಬರ್ತದ ಮಕ್ಕಳೆಲ್ಲರ ತಾಯಿ ಪದವಿ ತೋರಿಸ್ರಿ ನೀ ಎಲ್ಲಿ ಮಾತಾಡ್ಲಕತ್ತಿದಿ ವಿಷಯ ಮಕ್ಕಳ ಸಂಬಂಧ ಬರ್ಬೇಕು ಹೌದು ಹಡದಕ್ಕಿ ಪಡದಕ್ಕಿ ಚಿಗವ್ವ ದೊಡ್ಡವ್ವ ಮಲತಾಯಿ ಮಲತಾಯಿ ಇವೆಲ್ಲ ತಾಯಿಗಳದಾವ ಅಂತೇಳಿ ಮಾತು ಹೇಳಿದ್ರು ಹೌದು ಇದರಾಗ ನಾ ಜನನಿ ತಾಯಿ ಬಗ್ಗೆ ಮಾತಾಡ್ಲಕ್ಕತ್ತೀನಿ ಹೌದು ಆ ಕೆಳಗಿನ ಹತ್ರ ತಾಯಿ ಆಕೆ ಒಬ್ಬಕ್ಕೆತ್ತ ಯಾಕ ಹಡದಕ್ಕಿ ಸೂರ ಒಬ್ಬಕ್ಕೆತ್ತ ಪಡದಕ್ಕಿ ಮಾಯವ ಅಲ್ಲನ ಹಿಂದಿನ ಬಾಳ ಕಂಡ ಪಟ್ಟಿ ಏನು ಶೇಣಿ ಹೇ ಆ ಹಿಂದಿನವ್ರ ಮಾತು ಕಂಡು ನೀ ಹುಚ್ಚಾಗಬೇಡ ಎನ್ನ ಹಿಂದಿನವ್ರ ಮಾತು ಕೇಳ್ರಿ ಮರ ನೀನು ಭಯ ಹೋಗಿದ್ದಾರ ಅವ್ರ ಹಡದಾಕಿ ಸೂರವ ಹಡದಾಕಿ ಸೂರವ ಹಡದಾಕಿ ಸೂರವ ಬೀರಪ್ಪನ ಪಡದಾಕಿ ಮಾಯ ಹೋದಾಳ ಮಾಯಕ್ಕೆ ಬೀರನ್ನದೇವ್ರು ಎಲ್ಲಿ ಪಡ್ಕೊಳ್ಳು ಎಲ್ಲಿ ಕಾಡ ರುದ್ರಭೂಮಿ ಕೊದಲಿಗೆ ನಂದನ ಬಣ ಕಂಚಾಳದ ಅಲ್ಲದ ಮರದಾಗ ಬೀರದೇವ್ರು ತೊಟ್ಲಾ ಕಟ್ಟಿ ಬಂದ್ರ ಏಳ ಮಂದಿ ಹೌದು ಹೌದು ಆ ಕೂಸಿನ ತೊಟ್ಲಾವನ್ನ ಕೆಳಗಡೆ ಸಿದೇಗ ಮಾರ್ಗದಾಗ ಹಾಡಿ ನೀವು ಎಲ್ಲರೂ ಕೇಳಿರಿ ಮಾಯಕ್ಕ ಮಲಿ ಹಾಲ ಬಿದ್ದು ಮಾಯಕ್ಕೆ ತಗೊಂಡ್ ಜಾಕ ಜತ್ನ ಮಾಡ ಸೂರ ಓದಳ ಪಡದಕ್ಕೆ ಮಾಯ ಓದಳ ಹೌದು ಅದೇ ಬೀರನ ದೇವರ ಹೌದು ಏನು ಮಾಡ್ಕೊಂಡ ಮನಕ್ಕ ಮಗನ ಮಾಡ್ಕೊಂಡಳ ಜನಕ್ಕೆ ಮಾಡ್ಕೊಂಡಳ ಹೌದು ತಾಯಿ ತಾಯಲ್ಲ ಅದೇ ಸೂರಾಮ ದೇವಿ ಬೀರಣ್ಣ ದೇವ್ರನ್ನ ಪಡ್ಕೋಲಿಲ್ಲ ಅಂದ್ರ ಹೌದು ಬೀರಣ್ಣ ದೇವರಿಗೆ ಜನ್ಮ ನೀಡಲಿಲ್ಲಪ್ಪ ಅಂದ್ರ ಸೂರಾಮ ದೇವಿಗೆ ಜಗದಾಗ ಬೆಲೆ ಇರ್ತಿದ್ದಿಲ್ಲ ಏನು ಕೆಮ್ಮತೆ ಇದಕ್ಕೆ ಇದಕ್ಕೇನು ಮಾತಾಡ್ರಿ ನೀವ ಉದಾಹರಣೆ ಏನ್ ಕೊಟ್ರಿ ಸೂರಮದೇವಿದ ಮತ್ತು ಭರಮದೇವರು ಯಾಕೆ ಎಷ್ಟೋ ವರ್ಷ ಭಕ್ತಿ ಮಣ್ಣ ಪರಮಾತ್ಮದ ಭರಮದೇವರು ಮಾಡ್ಯಾನು ಭರಮದೇವರ ಕಾಳಿವಿ ನಾಳೆನ ಕಾಶಿ ಯಾತ್ರೆಗೆ ಹೋದಂತ ಸಂದರ್ಭದಾಗ ಭರಮದೇವರನ್ನ ಪೂಜೆ ಮಾಡಿ ಸಾಕಿದನ ಭರಮದೇವ್ರನ್ನ ಯಾರು ಯಾರು ಅನ್ನ ಸೂರಮದೇವಿ ಅನ್ನ ಕಳಿವಿ ನಾರಾಯಣ ಗೌಡ ಹೌದು ಅವಾಗ ಅವನ ಕೀರ್ತಿ ಬಂದಿಲ್ಲ ಹೌದು ಮಗ ಬೀರನ್ನ ದೇವರು ಯಾವಾಗ ಹುಟ್ಟ್ಯಾನೋ ಅವಾಗ ಆ ಬೀರನ್ನ ದೇವರದಿಂದ ತಾಯಿ ಸೂರಮ್ಮ ದೇವಿ ತಂದೆ ಬರಹಮಧರ್ಥ ಜಗತ್ತನೇ ಶ್ರುತಿ ಸಾರ್ಥದ ತಾಯಿ ತಂದೆ ಹೆಸರು ಇಲ್ಲಿ ಬರ್ತದ ಹೌದು ಹೌದು ಹೇಳಿದ್ರೆ ಅವ್ರು ಎಷ್ಟೋ ಮಂದಿ ಮಕ್ಳು ಅದಾವ ಮತ್ತು ಓ ಮಕ್ಳು ತೊಗೊಂಡೆ ತಾಯಿ ತಂದಿನ ವೃದ್ಧಾಪಕ್ಕೆ ಸೇರ್ಸ್ಯಾರ ಹಾಂ ಹೇಳ್ಯಾರಮ್ಮ ಏ ನಾ ವೃದ್ಧಾಪ್ಯಕ್ಕೆ ಸೇರ್ಸಿಲ್ಲ ಧರಣಿ ದೇವಿ ಕೇಸರಿ ರಾಜನ ಮಗ ಶ್ರವಣ ಕುಮಾರ ಶ್ರವಣ ಕುಮಾರ ತಾಯಿ ತಂದೆ ಹುಟ್ಟ ಕುರುಡಿದ್ರು ಕುರುಡಿದ್ರು ಕರೆ ನಮ್ಮ ತಾಯಿ ತಂದಿ ಬ್ಯಾಸರಾಗಿ ಅವರು ಸೇವೆ ಮಾಡ್ಲಿಲ್ಲ ನಾವು ಶ್ರವಣ ಕುಮಾರ ಮಾಡಲಿಲ್ಲ ಕಾಶಿಯ ತಾಯಿ ತಂದಿನ ಬುಟ್ಟಿಯೊಳಗೆ ಹೊತ್ತು ತಿರುಗಿ ಶ್ರವಣ ಕುಮಾರ ತಾಯಿ ತಂದ ಕುಡ್ಡ ತಾಯಿ ತಂದಿನ ಕುಡ್ಡ ಕುಂಟ ಕುಂಟ ಅಂತ ತಾಯಿ ತಂದಿ ಸೇವೆ ಮಾಡಿಸಿಕೊಂಡ ಜಗತ್ತಿನಾಗ ಧರಣಿ ದೇವಿ ಕೇಸರಾಜನ ಹೆಸರು ಉಳಿಸಿಕೊಂಡ ಅವನೇ ಮಗ ಹಾಗೆ ಶ್ರವಣ ಕುಮಾರ್ ಉಳ್ಕೊಂಡ ಮಗನ ಪಾತ್ರ ಬಹಳ ದೊಡ್ಡದ ನಿಮ್ಮ ತಾಯಿಗಳು ಬರೀ ಕುತಂತ್ರ ಮಾಡ್ತೀರಿ ನೀವು ಕುತಂತ್ರ ದಶರಥ ಜಾಗ ನಾಲ್ಕು ಮಂದಿ ಮಕ್ಕಳು ಮೂರು ಮಂದಿ ಹೆಂಡ್ರ ಮೂರ್ ಮಂದಿ ಹೆಂಡ್ರ ಕೌಶಲ್ಯ ಸುಮಿತ್ರ ಕೈಕೆ ಹೌದು ಕೈಕೆ ಆಗಿರ್ತಕ್ಕಂಥ ರಾಮನ ಮಲತಾಯಿಕಿ ಮಲತಾಯಿ ಹೌದಿಲ್ಲ ನನ್ನ ಮಗ ಬರತಗ ಪಟ್ಟಾಭಿಷೇಕ ಆಗಲಿ ಅಂದ್ರು ರಾಮ ವನವಾಸ ಆಗಲಿ ಅಂದ್ರು ನೋಡ್ರಿ ತನ್ನ ಮಗಗಾರ ಹಿಂಗ ಆಗಬೇಕು ಈ ಮತ್ತೊಬ್ಬರ ಮಗಗಾರ ಹಿಂಗ ಆಗಬೇಕು ಅಟ್ ಆದ್ರೂ ಕೂಡ ರಾಮ ಏನ್ ಮಾಡಿದ ಏನು ಮಾಡಿದವ ಮಾತು ದೇವ ಮನದಾಗ ಮಣದಾಗ ತಿಳ್ಕೊಂಡ ಹೌದು ತಾಯಿಯ ವಾಕ್ಯವನ್ನ ಪರಿಪಾಲನೆ ಮಾಡಿದ ತಂದೆಯ ವಾಕ್ಯವನ್ನ ಪಾಲನೆ ಮಾಡಿದ ಹೌದು ಹದನಾಲ್ಕು ವರ್ಷ ವನವಾಸ ಕಳ್ದ ಕಷ್ಟ ಸುಖ ಅನುಭವ್ಸಿದ ಅದನ್ನ ಸ್ಕೋ ಹೊಳ್ಳೆ ಮತ್ತು ರಾಜ್ಯಭಾರ ಅವನೇ ಮಾಡಿದ ರಾಮನೆ ಹೌದು ಹೌದಿಲ್ಲ ಹೌದು ಹೊಳ್ಳೆ ನೀವು ಸತ್ತಾಗ ಬಾಯಾಗ ನೀರು ಹಾಕಕ್ಕೆ ಸರ್ತಿ ರಾಮ ಬರಲಿಲ್ಲ ಬರಲಿಲ್ಲ ಹಂಗಾಗಿ ಆಗಿ ಉಳ್ಕೋಬ್ಯಾಡ್ರಿ ಹೌದಿಲ್ಲ ನಿಮ್ಗೆ ಹೇಳಿದ್ರು ಇದೇಗ ನಿಮ್ಮನ್ನ ರುಂಡ ಹೊಡ್ಯವರು ಮಕ್ಕಳ ಹಾ ನಿಮ್ಮನ್ನ ರುಂಡಾ ಹಳ್ಳಿ ನಿಮ್ಮನ್ನ ಜೀವಂತ ಪಡಿಸವನು ಮಗನೇ ಹೆಂಗ ಇದು ಉದಾಹರಣೆ ನೀವು ಕರೆಕ್ಟ್ ತಾಯಿಗಳು ಇದ್ರಿ ಹೌದಾ ಮಕ್ಕಳ ಕೈಯಾಗ ಜೀವಂತವಾಗಿ ಸರವಾಗಿ ಚಲುವಾಗಿ ಪಾರಾಗಿತ್ತೀರಿ ನೀವು ಪಾರಾಗ್ತೀರಿ ನೀವು ಕರೆಕ್ಟ್ ನಿಮ್ಮ ಮನಸ್ಸು ಚಂಚಲ ಮಾಡಿ ಏನಾರ ಮನಸ್ಸು ಹರಿ ಬಿಟ್ರಿ ನಿಮ್ಮ ಕುತ್ತಿಗೆ ಹೈತ್ರಿ ನಿಮ್ಮ ಕುತ್ತಿಗೆ ಕೊಡ್ಲಿ ಹೊಯ್ತಾ ಹೈತ್ರಿ ಯಾರ ಇದೆ ಕಾಣ್ ಹೇಳಿದಾರ ಪರಶುರಾಮ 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 ಬರೇ ಯಾಕ ಒಂದ ತಾಯಿ ಆಗಿರ್ತಕ್ಕಂಥ ಜಳಕ ಮಾಡೋ ಸಂದರ್ಭದಾಗ ಹೌದು ಚಿತ್ರಸೇನವ್ರು ಯಾರು ಅವ್ರ ಇಬ್ಬರನ್ನ ಜಲಕ ಮಾಡ್ ನೋಡಿದಂತ ಸಂದರ್ಭದಾಗ ಏನಾಗಿತ್ತು ಸಮದಗ್ನಿ ಮಾತು ಹೇಳಿದ ನಾಲ್ಕು ಮಂದಿ ಮಕ್ಕಳಿಗೆ ಹೇಳಿದ ನಿಮ್ಮ ತಾಯಿ ರುಂಡ ಹೊಡ್ರಿತ್ತೇಳಿ ಹೇಳಿದ್ರು ಅವಾಗ ನಾಲ್ಕು ಮಂದಿ ಒಳ್ಳೆಯ ಸುಟ್ಟು ಬಸ್ ಮಾದ್ರ ಅವರು ಹೌದು ಒಳ್ಳೆ ವಿಷ್ಣು ಅವತಾರ ಪರಶುರಾಮ ಹೌದು ಪರಶುರಾಮ ಪರಶುರಾಮನ ತಾಯಿ ರುಂಡ ಹೊಡಿ ಅಂದಪ್ಪ ಯಾರು ಜಮದಗ್ನಿ ತಾಯಿ ರುಂಡ ಹೊಡೆದ ಏನು ಬೇಕು ಕೇಳಂದ ಹೊಳ್ಳೆ ತಾಯಿ ಬೇಕಂದವ ಬೇಕವ ಹಂಗ ನಿಮ್ಮ ಭಾವ ಸುದ್ದಿಟ್ಟುಕೊಡ್ರಿ ಮೊದಲ ತಾಯಿಗಳು ಹೌದು ಹೌದು ನಿಮ್ಮ ಭಾವ ಶುದ್ಧ ಇತ್ತು ಗಂಡನ ಕೈಯಾಗೂ ಪಾ ಚಲುವಾಗಿ ಪಾರಾಗುತ್ತೀರಿ ಹೌದು ಮಕ್ಕಳ ಕೈಯಾಗು ಚಲೋರಿ ಕೈಯಾಗೂ ಸ್ವಸ್ಥರ ಕೈಯಾಗು ಚಲೋವಾಗಿ ಪಾರಾಗತ್ತಿರಿ ನಿಮ್ಮ ಜೋರ ಕಡತ ತಾಯಿಗಳ ಭಾವ ಶುದ್ಧ ಆಗಲೇ ಮನಸ್ಸು ಚಂಚಲ ಆಯ್ತು ಹೌದು ನಿಮ್ಮ ರೈತ ರೋಂಡ ನಿಮ್ಮ ಹಾಸಿಗೆ ಮನೆಯಾಗಿರೋ ಮಸೂತಿಗೆ ಹಾ ಹೌದಿಲ್ಲ ಹಾಗೆ ಮಾತಾ ತಾಯಿಗಳಿಗೆ ಮಸೂತಿ ಹೋಗೋದಿಲ್ಲ ಅಪ್ಪಗಳ ಮಸೂತಿ ಹೋಗಾರೆ ಕೋಡಿ ಹೌದು ಯಾರ ವಿಷಯ ಮಾತಾಡತೇವ್ರಿ ಮಾತು ಫಾಲ್ತು ಇಲ್ರಿ ಇಲ್ಲ ನೀವು ಬಿಟ್ಬಿಡುನು ಇಲ್ಲ ಹೇಳಿ ನನಗಿಟ್ಟು ಅವಶ್ಯಕತೆ ಇಲ್ಲ ಮತ್ತೆ ಎಲಕಮಠ ಅವ್ರು ಹೇಳದ್ ಮುಂದೆ ನಿದ್ದೆ ಮಾಡ್ತಿದ್ದೇನಾ ಇಲ್ಲ ಅವರು ಹೇಳದ್ ಮುಂದೆ ನಿದ್ದೆ ಮಾಡತ್ತಿದ್ದೇನಾ ನಾವು ಅಂದ ಮಾತು ಹೇಳ್ತೇನೆ ಇವರು ಎಲ್ಲರನ್ನೂ ಎಬ್ಬಿಸ್ ಕಳಿಸ್ವಂಗು ಹಾಡ್ತಾನ ವಿಷಯ ಭಾಳ ಗುಂಪು ಹೋಗ್ಯದ ಇಂಥ ವಿಷಯ ನಾವು ಎಲ್ಲೂ ಚರ್ಚೆ ಮಾಡಿಲ್ಲ ಅವರು ಮಾಡಲ್ಲ ನಾವು ಮಾಡಲ್ಲ ಇಲ್ಲ ವಿಷಯ ನಡೆದೈತೆ ಅಂತ ವಿಷಯ ಬೇಡಪ್ಪ ಅಂದ್ರೆ ಬಿಟ್ಟು ಬಿಟ್ಟು ಇಲ್ಲೇ ನನಗೇನು ಅವಶ್ಯಕತೆ ನಾನು ಕೊಡುವಂಗೆ ಕೊಡ್ತೀರಿ ನೋವು ರೊಕ್ಕ ಮುಂಜಾನೆ ಭಾಳ ಹನ್ನೊಂದು ತಾಸು ಮುಗಿದ ಇನ್ನೊಂದು ತಾಸಿಗೆ ಯಾಕ ಭಾಳ ತನ್ಕೊಳ್ಳೋದಿಲ್ಲ ಬಿಡ್ರಿ ನಾ ಅವ್ರು ಹೋಗೋರಪ್ಪ ಏನು ಹಿಡಿದು ಕುಂದ್ರಸ್ಲಿ ಅವ್ರನ್ನು ಅವ್ರ ನಿದ್ದೆ ಬಂದ್ರೆ ನಾ ಏನು ಮಾಡಲಿ ಅವ್ರಿಗೆ ವಿಷಯ ಯಾಕಪ್ಪ ಇಂಥ ವಿಷಯ ಎಲ್ಲೂ ಚರ್ಚೆ ಮಾಡಿಲ್ಲ ನಾವ ಇರಲಿ ಬಹಳ ಏನು ಮಾತಾಡುವಂಥ ಅವಶ್ಯಕತೆ ಇಲ್ಲ ಹೌದು ಹೌದು ಅದಕ್ಕಾಗಿ ತಾಯಿ ಮತ್ತು ಮಗನ ವಿಷಯ ಅನ್ನ ಒಂದೊಂದು ಮಾತು ಕೇಳಿದ್ದೆ ಏನ್ರಿ ಮೌ ಕು ಸೂರ್ಯದೇವನ ಮಂತ್ರ ಪಠನೆ ಮಾಡಿ ಕರ್ಣನ್ ಹಡದಾಳದ ಹಡದ ತಾಯಿ ಅನಿಸ್ಕೊಂಡ್ಲು ತಾಯಿ ಅನಿಸ್ಕೊಂಡ್ಲು ತಾಯೇ ಮೊದಲ ಗುರು ಮನೆಯೇ ಮೊದಲ ಪಾಠ ಶಾಲೆ ಹೌದಿಲ್ಲ ಹೌದು ತಾಯಿಯ ಗುರು ಅನಸ್ಕೊಂಡಿ ಹಡ್ದಿರ್ತಕ್ಕಂಥ ಮಗನ ಯಾಕೆ ಹೊರಗ ಬಿಟ್ಲು ಇದನ್ನ ಕೇಳಿನ ನಾನೇನ ಅನ್ನ ಇದನ್ನು ಅಲ್ಲೇ ಬಿಟ್ಟಾನ ಅಲ್ಲಿದ್ದ ಲೇಟ್ ಮೈಲಿ ಮಣಿ ಸರಿಸಿ ಮನೆಗೆ ಹೋದಂಥ ವ್ಯವಹಾರ ಆಯ್ತು ಹೇ ಡ್ದ ಗಿತ್ತಣಿ ಬರಿಸಿ ಅಂತ ಹೊರ ಡಬ್ಬ ಹೊರ ಬಿಟ್ಟಿ ಅನ್ಕೊತ ಯಾಕಪ್ಪ ಅಂದ್ರೆ ಮಕ್ಕಳು ಬೇಕು ಮಕ್ಕಳು ಬೇಕು ಮಗ ತಾಯಿಗೆ ಮಗ ಬೇಕು ಹೌ ಯಾಕಪ್ಪ ಅಂದ್ರೆ ಯಾರು ವಸುದೇವ ಮತ್ತು ದೇವಕಿ ಹೌದು ಹೌದು ಇಬ್ರು ಗಂಡ ಹೆಂತಿ ಹೌ ವಸುದೇವ ಮತ್ತು ದೇವಕಿ ಹೊಟ್ಟೆಲ ಯಾರು ಹುಟ್ಟರು ಕೃಷ್ಣ ಹುಟ್ಟಿದ ಕೃಷ್ಣ ದೇವಕಿಯ ಅನ್ನ ಕಂಸ ಹೌದ್ರಿ ತಂಗಿ ಮಗನ ಕಡೆಯಿಂದ ನನ್ನ ಪ್ರಾಣ ಹೋಗತೈತಿ ಅನ್ನುವಂಥದ್ದು ಸುದ್ದಿ ತಿಳ್ಕೊಂಡಿದ್ದು ಯಾರ ಕೌಸ ಅನ್ನ ಕಂಸ ತಿಳ್ಕೊಂಡಿದ್ದ ದೇವಕಿ ಅನ್ನ ಅವಾಗ ತಂಗಿಯ ಮಗನ ಕಡೆ ನನ್ನ ಜೀವ ಹೋಗತದ ತಿಳ್ಕೊಂಡು ಹುಟ್ಟ ಮಗನ ಎಲ್ಲಾರನ್ನೂ ಜೀವ ಹೊಡೆದಿವ ಅನ್ನ ಕಂಸ ಜೀವ ಏಳನೇ ಮಗ ಹುಟ್ಟದ ಯಾರ ಕೃಷ್ಣ ಕೃಷ್ಣ ನಂದ ಗೋಕುಲದಲ್ಲಿ ಬೆಳೆದ ಅದೇ ಸಂದರ್ಭದಲ್ಲಿ ತಾಯಿ ತಂದಿನ ಕಂಸ ಏನ್ ಮಾಡಿದ ಏನ್ ಮಾಡಿದ್ರಿ ದೇವಕಿ ಮತ್ತು ವಸುದೇವನ ಬಂದಿ ಕಾಣಿ ಒಳಗ ಹಾಕಿದ್ದ ತಾಯಿ ತಂದಿನ ಬಂಧು ಕಾಣಿ ಒಳಗೆ ಹಾಕಿದ್ದ ಕೌಸ ಅವಾಗ ಕೃಷ್ಣ ನಂದ ಗೋಕುಲದಲ್ಲಿ ಬೆಳಿರ್ತಕ್ಕಂತ ಕೃಷ್ಣ ಹೌದು ಎಂಟನೇ ಮಗ ಕೃಷ್ಣ ಬಂದಿ ಕಾಣಿದ ಮಾವನ ಸ್ವಕ್ಕ ಮುರುದು ಮುರುದು ಮಾವನ ಮರ್ದನ ಮಾಡಿ ಜೈಲಿದ ಬಂದಿ ಕಾಣಿದ ತಾಯಿ ತಂದಿನ ಬಿಡುಗಡೆ ಮಾಡಿಸ್ಕೊಂಡು ಬಂದ ಮಕ್ಕಳು ಇರಬೇಕ ಮನೆಯೊಳಗೆ ಇರ್ಬೇಕು ಈ ಕೃಷ್ಣ ಮಗನೇ ಇರಲಿಲ್ಲಪ್ಪ ಅಂದ್ರೆ ನೀವು ತಾಯಿ ತಂದೆ ಎಲ್ಲಿ ಇರಬೇಕಾಗ್ತಿತ್ತು ಬಂದಿ ಕಾಣಿ ಕೃಷ್ಣನ ಬಂದಿ ಕಾಣಿಯೊಳಗೆ ಕೊಳಿಬೇಕಾಗ್ತಿತ್ತು ನೀವು ಕೊಳಿಬೇಕಾಗ್ತಿತ್ತು ಹೌದು ಅದಕ್ಕಾಗಿ ಮಕ್ಕಳ ಯಾಕಂದ್ರ ಮನಿಯೊಳಗ ಮಗ ಬೇಕು ಇವ ಮಗ ಹೊರಗೆ ಬಂದಿರಿ ಬಂದಿರ ಅನ್ನುವಂತ ಮಾತನ್ನ ಅನ್ನಗ ಪೌರಾಣಿಕವಾಗಿ ಮಾತ ಹೇಳಿ ಹೇಳಿ ಅದಕ್ಕಾಗಿ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ ಅದಕ್ಕಾಗಿ ತಾಯಿ ಮಗನ ಕತ್ತಿ ಹೇಳಬೇಕಂದಿ ಎಲ್ಲಾ ಮೂಡ್ ಖರಾಬ್ ಆಯ್ತು ಬಹಳ ಅನುಭವ ಮಾತಿತ್ತು ಶಾರ್ನಾಗ ಮಾತು ಹೇಳೋನು ಹೇಳು ಸ್ವಲ್ಪ ಮನಸ್ಸು ಯಾಕೆ ಬತ್ತಂದ್ರ ಹೇಳೋನು ಎಲ್ಲಿ ಅನ್ನಗ ಪಳೆಕೊಂಡು ಯಾಕಪ್ಪ ನಾವ್ ಏನೋ ತಲೆಯಾಗ ಮಾತಾಡಬೇಕಂತೇಳಿ ತಲೆಯಾಗ ಇಟ್ಕೊಂಡು ಬಹುದು ಬಂದಿರ್ತೀವಿ ಇಲ್ಲಿ ಬರ್ನ ಅಲ್ಲ ಇಲ್ಲಿ ಬಂದ ಯಾರ ಒಬ್ರ ಮಾತು ಹೇಳಿರಪ್ಪ ಅಂದ್ರ ಅದನ್ನ ಏನೋ ಮಾತಾಡಬೇಕು ಮಾತಿನ ತಲೆಯಾಗ ಹೋಗಿ ಬಿಟ್ಟಿರ್ತದ ಹೌದಿಲ್ಲ ಇರ್ಲಿ ದಯವಿಟ್ಟು ನಾನು ಮಾತನಾಡ್ತಕ್ಕಂತ ಮಾತು ನಿಮಗೆ ಏನಾರ ಬ್ಯಾಸ ರಣಿಸಿತ್ತಂದ್ರ ನಿಮ್ಮ ಮಗಳ ಏನೋ ತಪ್ಪು ಮಾತಾಡಿ ತಿಳ್ಕೊಂಡು ದಯವಿಟ್ಟು ಬಂಧುಗಳೇ ತಪ್ಪ ನಮ್ಮ ಮನ್ನ ಸರಿ ಅನ್ನುವಂತ ಮಾತನ್ನ ನಿಮಗೆ ವಿನಂತಿ ಪೂರ್ವಕ ಕೇಳ್ಕೊಂಡು ಕೇಳ್ಕೊಂಡು ಆಕೆ ನುಡಿ ಶಾಲ ಹಾಡಿ ಶಾಲ ಶಾಲೆನಾಗ ತಾಯಿಗಳಾಗಿರ್ತಕ್ಕಂಥವ್ರ ಮಗನಿಗೆ ಹ್ಯಾಂಗ ನೀತಿ ಪಾಠ ಕಲಿಸಬೇಕು ಹ್ಯಾಂಗ ಬುದ್ಧಿ ಮಾತು ಅನ್ನುವಂತ ಎಲ್ಲಾ ನೀ ಮನೆಯ ಮೊದಲ ಪಾಠ ಶಾಲೆ ತಾಯೇ ಮೊದಲ ಗುರು ಮಾತಿಗೆ ದೃಷ್ಟಾಂತ ಕೊಟ್ಟು ಉತ್ತರ ಹೇಳಿ ಮಾತಾಡೋ ಹೌದು ಅದಕ್ಕೆ ಗುರು ಹೌದು ಇಲ್ಲಪ್ಪ ಮಕ್ಕಳಿಗೆ ಕಲಿಸಲಂದ್ರ ಆಕೆ ಗುರು ಅನಸ್ಕೊಳಕ ಆಗುದಿಲ್ಲ ಅಣ್ಣ ತಾಯೇ ಹತ್ತಿರ ಬರೀಕೋತಿರ ನೀವು ನೋಡ್ತೀರಿ ನೀವೆಲ್ಲ ತಾಯೇ ದೇವರು ತಾಯಿ ತಾಯಿ ಆಶೀರ್ವಾದ ಗಾಡಿ ಮೇಲೆ ಬರಸ್ತಿವತ್ತ ತಾಯಿ ಆಶೀರ್ವಾದ ಗಾಡಿ ಮೇಲೆ ಬರಸವ್ರ ಯಾರ ಬರ್ಸಾವ ಹೌದಿಲ್ರಿ ಹೌದಾ ಮಗ ಹುಟ್ಟಿದ್ರೆ ನಿಮ್ಮ ತಾಯಿ ದೇವರಾಗಳಿ ತಾಯಿಯಲ್ಲಿ ದೇವ್ರಕ್ಕಳು ತಾಯಿ ತಾಯಿ ಬರ್ಸೋ ಮಗನೇ ಅದಕ್ಕಾಗಿ ಮೊದಲು ನಾ ಎಲ್ಲಿ ಬಡ್ಡಿ ಹಚ್ಚಿನ ಬಡ್ಡಿ ಮಾತಾಡೋ ತುದಿ ಮಾತಾಡ್ಲಿಕ್ಕೆ ಹೋಗ್ಬೇಡಣ್ಣ ಬಾಳ ಪಂಡಿತದಿ ಜ್ಞಾನವಂತದಿ ಅದಕ್ಕೆ ಮುಂದಿನ ಸಂದಿನಾಗ ಶಾನೆ ಅಣ್ಣ ಕರೆ ಶ್ಯಾನೆ ಅನ್ಕರ ಕೆಳಗ ಕೆಡಸ ಅಣ್ಣ ಇರ್ಲಿ ಇವತ್ತು ಕಾರ್ಯಕ್ರಮ ಮಾಡಿ ಬಾಳ ಏನೋ ತೆರೆಯ ವಿಚಾರ ತೋಕಲ ಹಿಂಗ ಇರ್ಲಿ ಯಾರ್ಯಾರು ಹೆಂಗಿರ್ತಲ್ಲ ಹಂಗ್ ತಲಿ ಓಡ್ತಿರ್ತಾವ ಹೌದು ಅದಕ್ಕೆ ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ ಮಕ್ಕಳ ಮಗ ಅನ್ನುವಂತವ್ ಬೇಕು ತಾಯಿಗೆ ಅನ್ನುವಂತ ಮಾತನ್ನ ಹೇಳಿ ಹೇಳಿ ನಾಕುಡಿ ಚಾಲ ಹೊಸ ಚಾಲ ಐತಿ ಬಂಧುಗಳೇ ಹೊಸ ಚಾಲ ಸ್ವಲ್ಪ ಯೂಟ್ಯೂಬ್ನವ್ರನ್ನ ಕವರ್ ಮಾಡ್ಕೋಬೇಕು ಸ್ವಲ್ಪ ತಪ್ಪಿದ್ರು ಕೂಡ ಅಲ್ಲೇ ಕಟ್ ಮಾಡಿಬಿಡ್ರಿ ಅದನ್ನ ತಪ್ಪಿದ್ರು ಯಾಕಂದ್ರ ನಮ್ದೆಲ್ಲಾ ಬೈಲಕ್ ಹಾಕ್ರೇವೇ ಬಂದುಗಳಿ ಯೂಟ್ಯೂಬ್ ಯೂಟ್ಯೂಬ್ ಎಲ್ಲ ಅಣ್ಣಗಳು ಯಾಕಂದ್ರ ಹೌದು ಸ್ವಲ್ಪ ನಿನ್ನೆಲ್ಲ ಮೊನ್ನೆ ಬರ್ದಿರ್ತಕ್ಕಂತ ಚಾಲ ನಾವು ತಾಲೀಮ್ ಯಾವತ್ತೂ ಮಾಡಂಗಿಲ್ಲ ಸ್ಟೇಜ್ ಮೇಲೆ ತಾಲೀಮ ನಮ್ ಹುಡುಗರಿಗೆ ಸ್ಟೇಜ್ ಮೇಲೆ ತಾಲೀಮ ಹೌದ್ ಎಲ್ಲೇ ನೋಡಿ ಐದ್ ನುಡಿ ಚಾಲ ಯಾವ್ದು ಪಟ್ಟಿ ಅಂಗಡಿ ಪಾಲ್ರು ಇಟ್ಟಿ ಏನದಾರು ಇಟ್ಟಿ ಏನದಾರು ಇಟ್ಟಿ ಕೂಡ ಅದೇ ದಾಟಿ ಮೇಲೆ ಹೌದು ನಾಲ್ಕು ನುಡಿ ಚಾಲ ಆಧ್ಯಾತ್ಮಿಕದ ಚಾಲ ಐತಿ ಹೌದು ನಾವು ಬರುವಾಗ ಬಂದಿದೀವಿ ಹೋಗುವಾಗ ಹೊಂಟಿದೀವಿ ಖಾಲಿ ಹೊಂಟಿದೀವಿ ಖಾಲಿ ಬರುವಾಗ ಎಷ್ಟು ದಿನಕ್ಕೆ ಬಂದಿದೀವಿ ಹೋಗುವಾಗ ಎಷ್ಟು ದಿನಕ್ಕೆ ಹೋಗ್ತೀವಿ ಹೌದು ಇದಕ್ಕೆಲ್ಲ ನಾವು ಏನು ಮಾಡ್ಲಾಕತ್ತೀವಿ ಅನ್ನೋತಕ್ಕ ಅಧ್ಯಾತ್ಮಕದ ಚಾಲ ನಾಕೊಂಡು ಚಾಲ ಹಾಡಿ ಅನ್ನಗ ಪಾಳೆ ಕೊಡೋಣ ಅನ್ನುವಂಥ ಮಾತನ್ನು ಹೇಳಿ ನಾಲ್ಕು ಚಾಲ ಆಯ್ತು ಆಯ್ತು ನಮ್ಮ ಸಂದ ಯಾಕೆ ಮುಂದೆ ನಾವು ಮೂರು ಹಾಡ್ತೀವಿ ಹೌದು